ಯೋಜನೆಯ ಅಡಿಯಲ್ಲಿ ನಿಂಗಣ್ಣ ಬಿನ್ ಗುರುನಾಥ, ಪೌರ ಕಾರ್ಮಿಕರು, ಸಿದ್ಧಾರ್ಥನಗರ, ಮದ್ದೂರು ಟೌನ್. ಕೃಷಿ ಇಲಾಖೆ power weeder, power tiller, power weeder ಫಲಾನುಭವಿ ಪುಟ್ಟರಾಜು ಬಿನ್ ಬರಿಯಮ್ಮ, ಆಲೂರು ಗ್ರಾಮ, ಕಸಬಾ ಹೋಬಳಿ, ಮದ್ದೂರು. ಪವರ್ ಟಿಲ್ಲರ್ ಫಲಾನುಭವಿ ಸುರೇಶ್ ಕೆಎಂ ಬಿನ್ ಮಾದೇಗೌಡ, ಕ್ಯಾತಘಟ್ಟ ಗ್ರಾಮ ಪಂಚಾಯಿತಿ. ಸಿಎ ಕೆರೆ ಪಟ್ಟಣದ ಪಿಎಂಎ ಎಚ್ಎಫ್ಎ ಮನೆಗಳ ಮನೆ ಹಂಚಿಕೆ ಪತ್ರ ನಾಗರತ್ನ ಎಸ್ಎನ್ ಕೋಮ್ ರಾಜೇಂದ್ರಚಾರಿ, ಗರೀಬಿ ಹಟಾವೋ, ಮದ್ದೂರು ಟೌನ್. ಮದ್ದೂರು ಪಟ್ಟಣದ ಮಂಜಮ್ಮ ಕೋಮ್ ತಿಮ್ಮಪ್ಪ, ಮುಸ್ಲಿಂ ಬ್ಲಾಕ್, ಮದ್ದೂರು ಟೌನ್. ತೋಟಗಾರಿಕೆ ಇಲಾಖೆ ಟ್ರೈಲರ್ ಫಲಾನುಭವಿ ಸಿ ಸಾಕಮ್ಮ ಕೋಮ್ ಅರುಣ್ ಕುಮಾರ್ HR, Huluganahalli ಗ್ರಾಮ, ಕಸಬಾ ಹೋಬಳಿ, ಮದ್ದೂರು. ಕಂದಾಯ ಇಲಾಖೆ ಹೊಸ ಕಂದಾಯ ಗ್ರಾಮ ಹಕ್ಕುಪತ್ರ ನೀಡಿಕೆ ಕೆ ಕುಮಾರ್ ಬಿನ್ ಕೃಷ್ಣ, ಗುರುದೇವರಹಳ್ಳಿ ಕಾಲೋನಿಯಂತೆ ದುರಸ್ತಿ ಮಾಡಿ ಪಹಣಿ ನೀಡಿಕೆ ತಗಡೇಗೌಡ ಉರುಫ್ ದೊಡ್ಡಸಿದ್ದೇಗೌಡ ಬಿನ್ ಅಂಕೇಗೌಡನ ದೊಡ್ಡಿ ಗ್ರಾಮ, ಸಿಎಕೆರೆ ಹೋಬಳಿ, ಮದ್ದೂರು. ಕಂದಾಯ ಇಲಾಖೆ ಜನಸೇವೆಯಲ್ಲಿ ಹೊಸ ಪರ್ವವನ್ನು ಪ್ರಾರಂಭ ಮಾಡಿದೆ, ಹೊಸ ಭಾಷ್ಯವನ್ನು ಬರೆದಿದೆ. ನನ್ನ ಗುರುತು ವಿಶೇಷ ಅಭಿಯಾನದ ಅಡಿಯಲ್ಲಿ ಗ್ರಾಮ ಪಂಚಾಯಿತಿ ವಿಮುಕ್ತಿ ಫಲಾನುಭವಿಯ ನನ್ನ ಗುರುತು ಯೋಜನೆ 13 ಮಹತ್ವದ ದಾಖಲೆಗಳನ್ನು ನೀಡಲು ಫಲಾನುಭವಿ ಇದ್ದಾರೆ. ಲಕ್ಷ್ಮಯ್ಯ ಬಿನ್ ವೆಂಕಟಯ್ಯ SI Hagalahalli, Durgesh Manigere. Mandya ಜಿಲ್ಲಾ ಪಂಚಾಯತ್ 4 ದಾಖಲೆಗಳನ್ನು ಒದಗಿಸುವಂತಹ ಅಭಿಯಾನವೇ ನನ್ನ ಗುರುತು ವಿಶೇಷ ಅಭಿಯಾನ. ಕಾರ್ಮಿಕ ಇಲಾಖೆ ಸುರಕ್ಷತಾ ಕಿಟ್ ವಿತರಣೆ ಬಾಬು ಸಿ ಬಿನ್ ಲೇಟ್ ಚಿನ್ನದೊರೆ, ಬೆಸಗರಹಳ್ಳಿ ಗ್ರಾಮ, ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು. ಧನಂಜಯ ಕಾರ್ಪೆಂಟರ್ ಬಿನ್ ಲೇಟ್ ಕೆ ಚಿನ್ನಯ್ಯ, ಕುಂಬಾರ ಬೀದಿ, ಶಿವಪುರ ವಾರ್ಡ್, ಮದ್ದೂರು. ಎಂ ರಾಜು ಬಿನ್ ಮರಿಯಯ್ಯ, ಚೆನ್ನೇಗೌಡ ಬಡಾವಣೆ, ಮದ್ದೂರು ಟೌನ್, ಮಂಡ್ಯ ಜಿಲ್ಲೆ. ಈ ಎಲ್ಲ ಫಲಾನುಭವಿಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಆದೇಶ ಪತ್ರವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇದರೊಟ್ಟಿಗೆ ಕರ್ನಾಟಕ ಪ್ರದೇಶದಲ್ಲಿರುವಂತಹ ಕಾಂಗ್ರೆಸ್ ಭವನಕ್ಕೆ ಮೀಸಲಾಗಿ ಇಟ್ಟಿರುವಂತಹ ನಿವೇಶನದ ಪ್ರಾಪರ್ಟಿ ಐಡಿಯನ್ನು ಮಾನ್ಯ ಶಾಸಕರಾಗಿರುವಂತಹ ಶ್ರೀ KM ಉದಯ್ರವರು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೆ ಹಸ್ತಾಂತರಿಸಲಿದ್ದಾರೆ. ಬಂಧುಗಳೇ, ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಪ್ರಾರಂಭದ ಕ್ಷಣ ಮಾತುಗಳು ಮುಕ್ತಾಯ ಆಗುವವರೆಗೂ ಇದೇ ಶಾಂತಿ, ಸಂಯಮ, ನೆಮ್ಮದಿಯಿಂದ, ಸಮಾಧಾನದಿಂದ ಕುಳಿತುಕೊಳ್ಳಿ. ಇದು ನಮ್ಮ ವಿನಮ್ರ ಕೋರಿಕೆ.